Ganesh sir, of course, Jayamala ಅಮ್ಮ, Malashree ಮ್ಯಾಮ್, ಶ್ರುತಿ ಅಮ್ಮ, ಯಾರು ಮಾಡಿಲ್ಲ ಅಂತಿಲ್ಲ. ಪ್ರತಿಯೊಬ್ರು ಫೋನ್ ಮಾಡಿ ಆರೈಕೆ ಹೆಂಗ್ ಮಾಡ್ಕೋಬೇಕು ಅದನ್ನ ಮೇನ್ ಆಗಿ ಹೇಳ್ಕೊಂಡು. Malashree ಮ್ಯಾಮ್ ಅಂತೂ ನನಗೆ ಒಂದು ಲಿಸ್ಟೇ ಕೊಟ್ಬಿಟ್ಟಿದ್ದಾರೆ, ಇದು ಮಾಡು, ಇದು ಮಾಡ್ಬೇಡ, ಇದು ಮಾಡು, ಇದು ಮಾಡ್ಬೇಡ ಅಂತ. ಅನುಪ್ರಭಾಕರ್ ಅವರಾಗ್ಲಿ, ಪ್ರತಿಯೊಬ್ರು, I think the whole industry, ಯಾರ್ಯಾರು ನಮ್ಮಿಬ್ಬರನ್ನ ತುಂಬಾ ಪ್ರೀತಿಸ್ತಾರೆ ಅವ್ರಿಗೆಲ್ಲರಿಗೂ, ನಮ್ಮ ಪುಟ್ಟು ಏನ್ ಮಹಾಲಕ್ಷ್ಮಿ ಇದ್ದಾಳೆ ಅವಳ ಮೇಲೂ ತುಂಬಾ ಪ್ರೀತಿ ಇದೆ, ನಿಮಗೂ ನಮ್ಮ ಮೇಲೆ ತುಂಬಾ ಪ್ರೀತಿ ಇದೆ ಅಂತ ನನಗೆ ಗೊತ್ತು. So thank you so much for coming and making it special for us. Thank you. Ganesh sir, of course, Jayamala ಅಮ್ಮ, Malashree ಮ್ಯಾಮ್, ಶ್ರುತಿ ಅಮ್ಮ, ಯಾರು ಮಾಡಿಲ್ಲ ಅಂತಿಲ್ಲ. ಪ್ರತಿಯೊಬ್ರು ಫೋನ್ ಮಾಡಿ ಆರೈಕೆ ಹೆಂಗ್ ಮಾಡ್ಕೋಬೇಕು ಅದನ್ನ ಮೇನ್ ಆಗಿ ಹೇಳ್ಕೊಂಡು. Malashree ಮ್ಯಾಮ್ ಅಂತೂ ನನಗೆ ಒಂದು ಲಿಸ್ಟೇ ಕೊಟ್ಬಿಟ್ಟಿದ್ದಾರೆ, ಇದು ಮಾಡು, ಇದು ಮಾಡ್ಬೇಡ, ಇದು ಮಾಡು, ಇದು ಮಾಡ್ಬೇಡ ಅಂತ. ಅನುಪ್ರಭಾಕರ್ ಅವರಾಗ್ಲಿ, ಪ್ರತಿಯೊಬ್ರು, I think the whole industry, ಯಾರ್ಯಾರು ನಮ್ಮಿಬ್ಬರನ್ನ ತುಂಬಾ ಪ್ರೀತಿಸ್ತಾರೆ ಅವ್ರಿಗೆಲ್ಲರಿಗೂ, ನಮ್ಮ ಪುಟ್ಟು ಏನ್ ಮಹಾಲಕ್ಷ್ಮಿ ಇದ್ದಾಳೆ ಅವಳ ಮೇಲೂ ತುಂಬಾ ಪ್ರೀತಿ ಇದೆ, ನಿಮಗೂ ನಮ್ಮ ಮೇಲೆ ತುಂಬಾ ಪ್ರೀತಿ ಇದೆ ಅಂತ ನನಗೆ ಗೊತ್ತು. So thank you so much for coming and making it special for us. Thank you. <laughs>